ವೀಕ್ಷಕರೇ ನಮಸ್ಕಾರ. ನಾನೀಗ Belgaum District Athani taluk ಐಗಳಿ ಕ್ರಾಸಲ್ಲಿದ್ದೀನಿ. ಇಲ್ಲಿ ಐಗಳಿ ದನಗಳ ಜಾತ್ರೆ ಪ್ರಾರಂಭ ಆಗಿದೆ. ತುಂಬ ದೊಡ್ಡ ಜಾತ್ರೆ ಇದು. Belgaum District ಅತಿ ದೊಡ್ಡವಾದ ದನಗಳ ಜಾತ್ರೆ ಇದು. ನಾನು ನಿಮ್ಗೆ ತೋರಿಸ್ತಾ ಇರೋದು ಜಸ್ಟ್ ಒಂದು ಮೂಲೆ ಇದು. ಎಲ್ಲನೂ ತೋರಿಸ್ಲಿಕ್ಕೆ ಆಗ್ತಿಲ್ಲ, ಒಂದು ಕಡೆ ಸಿಗೋದಿಲ್ಲ. ಇಲ್ಲಿ ಎಲ್ಲನೂ ಕಿಲಾರಿ ರಾಸುಗಳೇ ಸಿಗೋದು, ಬೇರೆ ಹಳ್ಳಿ ಕಾರು ಅಥವಾ ಬೇರೆ ಬ್ರೀಡ್ಸ್ ಬರೋದಿಲ್ಲ ಇಲ್ಲಿ. ಸ್ವಲ್ಪ ಜವಾರಿ ಇರುತ್ತೆ, ಉಳಿದಂತೆ ಎಲ್ಲ ಕಿಲಾರಿ ಇರುತ್ತೆ. ಬನ್ನಿ, ಈ ದೊಡ್ಡ ಜಾತ್ರೆಯಲ್ಲಿ ಎಂಟ್ರಿ ಕೊಟ್ಟು ರೈತರ ಅನಿಸಿಕೆ ಏನು, ರೇಟ್ಗಳು ಹೆಂಗಿದೆ ಎಲ್ಲ ತಿಳ್ಕೊಂಬರೋಣ ಬನ್ನಿ. ಈ ಜಾತ್ರೆ ಬರಬೇಕು ಅನ್ನೋರಿಗೆ ನಾನು ಡಿಸ್ಕ್ರಿಪ್ಷನಲ್ಲಿ ಲೊಕೇಶನ್ ಹಾಕಿರ್ತೀನಿ, ಯಾರಾದರೂ ಬರೋರಿದ್ದರೆ ಬರ್ಬೋದು. ಇವತ್ತು ಪ್ರಾರಂಭ ಆಗಿದೆ, ಅಂದರೆ ನಿನ್ನೆನೇ ಶುರುವಾಗಿದೆ. ಸೊ ಇನ್ನೂ 3-4 ದಿನ, ಹೋಳಿ ಹಬ್ಬ ಕಳೆದು 2-3 ದಿನ ಇನ್ನೂ ಫುಲ್ ಇರುತ್ತೆ. ಬರೋರು ಇಲ್ಲಿ ಬಂದು ಈ ಜಾತ್ರೆಯನ್ನು ಕಣ್ಣು ತುಂಬಿಸ್ಕೋಬೋದು. ನಿಮ್ಮಣ್ಣ ಎರಡು ಜೋಡಿನೂ ಯಾವೂರಣ್ಣ?
ಹಾಂ, ಎರಡು ಜೋಡಿ ನೋಡಿರಿ. ಅವು ತಿಕ್ಕೊಂಡಿದಾವೆ ರೀ.
ತಿಕ್ಕೊಂಡಿ.
ಹಾಂ,
ಹಾಂ ಹಾಂ ಹಾಂ, ಭಾರಿ ಇದ್ದಾವೆ. ಎಷ್ಟೆಲ್ಲ ಚೌರಿ? ಅಲ್ಲೂ ಅಲ್ಲೂ
ಇವು ಕಡಲ್ನಾಗ ಅದಾವ ರೀ.
ಕಡೆಯಲ್ನಾಗವಾ? ವ್ಯಾಪಾರ ಏನು ಹೇಳ್ತೀರಣ್ಣ ಇದು?
ಒಂದು ಲಕ್ಷದಾಗ ನಡತ್ತೆ ರೀ.
1 ಲಕ್ಷ. ಭಾರಿ ಇದ್ದಾವೆ. ಯಾವತ್ತು ನಿನ್ನೆ ಬಂದ್ರಾ?
ಹಾಂ, ನಿನ್ನೆ ಬಂದೆ ರೀ.
ಇನ್ನೂ ಎಷ್ಟು ದಿನ ಇರುತ್ತೆ? ಒಂದು 5-6 ದಿನ ಇರುತ್ತಲ್ಲ ಜಾತ್ರೆ?
ಹಾಂ, ಇದಾರೆ ಇರ್ತದೆ.
ಏ ಭಾರಿ ದೊಡ್ಡ ಜಾತ್ರೆ ರೀ. ಬಂದ ಸರ್ ಬಂದ್ವಿ ನಾವು.
ಜಾತ್ರೆ ದಾರಿ ಹಾಕತ್ರಿ.
ಹಾಂ, ನಮ್ಮ ಬೆಂಗಳೂರು ರೀ. ಹಾಂ, ಇವು ಕಡೆ ಅಲ್ಲ? ಇವಕ್ಕೆ ಎಷ್ಟು ಹೇಳ್ತೀರಣ್ಣ?
ಅವ್ರು ಹಚ್ಚಿ ಹೋಗ್ಯಾರ್ರಿ.
ಇಲ್ಲ ಅವರು ಬೆಂಗಳೂರು ನಮ್ಮದು.
ಊಟ ಮಾಡಿ ಬರ್ರಿ.
ಹಾಂ ಆಯ್ತು ರೀ. ನೀವು ನಿಮ್ದು ಯಾವೂರು?
ನಮ್ದು ಬ್ಯಾಟ್ರಿ ಇಟ್ಟಿರಿ ಇಲ್ಲೇ.
ಇಲ್ಲ ಪಕ್ಕನಾ? ಹಾಂ, ಯಾವತ್ತು ಬಂದು? ನಿನ್ನೆ ಬಂದ್ರಾ?
ಹಾಂ, ನಿನ್ನ ಬಂತು.
ಇನ್ನೂ ಎಷ್ಟು ದಿನ ಇರುತ್ತಣ್ಣ ಜಾತ್ರೆ ಇದು?
ಇನ್ನ 4 ದಿನ ರೀ.
4 ದಿನ ಫುಲ್ ಇರುತ್ತೆ.
ಹಾಂ,
ಭಾರಿ ದೊಡ್ಡ ಜಾತ್ರೆ.
ದೊಡ್ಡ ಜಾತ್ರೆ.
ನಾವು ಫಸ್ಟ್ ಟೈಮ್ ಬಂದ್ವಿ.
ಹಾಂ, ದೊಡ್ಡ ಜಾತ್ರೆ.
ಹಾಂ, ಭಾಳ ದೊಡ್ಡ ಜಾತ್ರೆ ಐಗಳಿ. ಹಾಂ, Belgaum District ದೊಡ್ಡದಲ್ಲ ಇದು ಜಾತ್ರೆ,
ಕರ್ನಾಟಕದಾಗ ದೊಡ್ಡದ್ರಿ ಇದು.
ಕರ್ನಾಟಕದಾಗೆ ದೊಡ್ಡದು. ಹಾಂ, ಸೂಪರ್.
ಬರ್ರಿ ಸಾಹೇಬ್ರ, ಒಂದು ರೊಟ್ಟಿ ತೊಗೊಳಕ್ರಿ.
ಆಯ್ತು ರೀ, ಆಯ್ತು ರೀ, ಮಾಡ್ಕೊಂಬಂದ್ವಿ.
ನಿಮ್ಮವ್ರು ಇವು ಯಾವೂರು? ಯಾವುದು ಮೂಡಲ್ಗಿ. ಭಾರಿ ಇದ್ದಾವೆ. ಕಡೆಯಲ್ಲ? ವ್ಯಾಪಾರ ಏನು ಹೇಳ್ತೀರಣ್ಣ?
ಅರ್ಲ್ದವ್ರು ನೋಡ್ರಿ ಇವು.
ಆರಲ್ಲ?
ಹ್ಞೂ ರೀ, ಎರಡು ಆರು.
ಏನು ಹೇಳ್ತೀರಿ ವ್ಯಾಪಾರ?
ಹಾಂ, ವ್ಯಾಪಾರ ಚಾಲು ಐತ್ರಿ.
ಎಷ್ಟು ಹೇಳ್ತೀರಿ?
ಇವಕ್ಕೆ 2.10 ಹೇಳ್ತೀರಿ.
2.10 ಹೇಳ್ತೀರಿ. ಮೂಡಲಗಿ ಸಂತೆ ಬಂದಿದ್ವಿ. ಜೋರು ಇರುತ್ತಲ್ಲ ಸಂತೆ ಅದು ನಿಮ್ಮೂರ್ದು?
ಹಾಂ, ಸಂತೆ ಆತೈತ್ರಲ್ಲ.
ಹಾಂ, ಭಾನುವಾರ.
ಹ್ಞೂ ರೀ,
ಹಾಂ, ಸಂತೆಗೂ ಬರ್ತೀರಾ?
ಸಂತ್ಯಾಗ ಇರ್ತೀವಿ ರೀ.
ಸಂತೆಗೆ ಇರ್ತೀರಿ. ಸಂತೆಗೆ ಈ ಥರ ಇದಲ್ಲ, ಜಾತ್ರೆ ಮಾತ್ರ ಇದು ದೊಡ್ಡ ಎತ್ತುಗಳಲ್ಲ.
ಹಾಂ, ಸಂತೆಗೆ ಇಂಥವು ಇರೋದಿಲ್ಲ ರೀ, ಅಲ್ಲಿ ಇರ್ತಾವ್ರಿ ಸಂತೆಗೇನು ಇಂಥವ.
ಹಾಂ
ಸುಮ್ಮನೆ ದೊಡ್ಡ ಜಾತ್ರೆ ಐತೆ ತೊಗೊಂಬಂದ್ವಿ ನಾವು.
ಹಾಂ, ಭಾರಿ ಜಾತ್ರೆ ಇದು. ನಿಮ್ಮ ಜಿಲ್ಲೆ ದೊಡ್ಡ ಜಾತ್ರೆ ಅಲ್ಲ ಇದು, Belgaum District ಗೆ.
ಎಲ್ಲ ನಮ್ಮವನವ್ರು ಅಷ್ಟು ರೀ.
ಎಷ್ಟಿದ್ದಾರೆ ರೀ?
12 ಅದಾವ್ರಿ, 10.
ಹೌದಾ? ಓಹೋ. ನಿಮ್ದು ಹೆಸರು ಹೇಳಣ್ಣ?
ನಮ್ದು ಬಾಳೂರು ನನ್ನ ಹೆಸರು ರೀ.
ಊರು?
ಊರು ಮೂಡಲ್ಗಿನ ರೀ.
ಮೂಡಲ್ಗಿಯವರೇ. ನಿಮ್ಮ ಮೊಬೈಲ್ ನಂಬರ್ ಒಂದ್ಸರಿ ಹೇಳಿ.
72 ರೀ 599 23403.
ಹಾಂ, ಎಷ್ಟು ಹೇಳಿದ್ರಿ ಇವಕ್ಕೆ?
ಈಗ 2,10,000 ರೀ.
2,10,000. ಇವು ಮಾರಿದ್ರಾ?
ಹಾಂ, ಮಾರ್ಯಾವ್ರಿ.
ಎಷ್ಟಾದ್ರು ಅಣ್ಣ ಇವು?
1.35ಕ್ಕೆ ಆಗ್ಯಾವ್ರಿ.
1.35. ಹಾಂ ಹಾಂ. ಎಷ್ಟು, ಎರಡಲ್ಲ?
ಹಾಂ, ಇನ್ನೂ ಹಲ್ಲು ಹಾಕಿಲ್ಲ ರೀ ಅವು.
ಇನ್ನೆಲ್ಲ ಹಾಕಿಲ್ಲ? ಹಾಂ, ಈಗಲೇ ಎಷ್ಟಿದೆ? ಭಾರಿ ಇದಾವಣ್ಣ. ನಿಮ್ಮ ಹತ್ರ ಯಾವಾಗಲೂ ಇರುತ್ತಾ Khillar?
ಈ ಟೈಪ್ ಯಾವಾಗಲೂ ಇರ್ತಾವೆ ರೀ.
ಯಾವಾಗಲೂ ಇರ್ತವೆ.
12 ತಿಂಗಳು ರೀ ನಮ್ಮ ತಾಕ.
12 ತಿಂಗಳು ನಿಮ್ಮ ಹತ್ರ ಇರುತ್ತೆ.
ಹ್ಞೂ, ಆಯ್ತು.
ಯಾರಾದ್ರು ಬೇಕು ಅಂದ್ರೆ ನಿಮಗೆ ಕರೆ ಮಾಡ್ಬೋದು ನಿಮಗೆ. ಹಾಂ ಅಣ್ಣ, ನಿಮ್ಮ ಹೆಸರು ಹೇಳಿ? ಸುಭಾಷ್ ಮೂಡಲಗಿ ಅಂದ್ರಲ್ಲ?
ಹಾಂ,
ಹಾಂ ಹಾಂ ಹಾಂ. ನಿಮ್ಮೂರಲ್ಲಿ ಭಾರಿ ಭಾರಿ ಎತ್ತುಗಳಿದಾವಲ್ಲ. ಹಾಂ, ಇದು Indian Cow ಅಂತ ಯೂಟ್ಯೂಬ್ ಚಾನಲ್ ರೀ. ಇದು ಎಷ್ಟು ಕಡೆ ಅಲ್ಲ?
ಆರಲ್ಲ.
ಆರಲ್ಲ. ಹಾಂ ಹಾಂ ಹಾಂ. ರೇಟ್ ಅಣ್ಣ?
2.60.
2.60 ಹೇಳ್ತೀರಿ. ಭಾರಿ ಇದೆ. ಏನೇನು ಕೆಲಸ ಮಾಡಿದ್ದೀರಾ?
ರೈತಕ್ಕೆ ರೈತಕ್ಕೆ.
ಹಾಂ, ಕಬ್ಬಳ ಹೊಡಿತೀರಾ? ಓಕೆ, ಭಾರಿ ಇದೆ.
ಇಲ್ಲ Aigali jatre ವರ್ಷ ವರ್ಷ ಬರ್ತೀರಾ? ಭಾರಿ ಜಾತ್ರೆ ಅಲ್ಲ ಇದು? ಹಾಂ. ಯಾವ್ರಣ್ಣ?
ಮೂಡ್ಲಿವ್ರಿ.
ಮೂಡ್ಲಗಿಯವರ? ಎಷ್ಟಲ್ಲಾಗವೆ? ನಾಲ್ಕಲ್ಲ? ಹಾಂ ಹಾಂ. ಏನು ಹೇಳ್ತೀರಣ್ಣ ವ್ಯಾಪಾರ? ಹಾಂ ಹಾಂ. ಇಲ್ಲ Aigali jatre ವರ್ಷ ವರ್ಷ ಬರ್ತೀರಾ?
ಐಗಳಿ ಐಗಳಿ
ಹಾಂ
ನೋಡು, ವ್ಯಾಪಾರ ನೋಡು, ನಾವು ವ್ಯಾಪಾರದಾರ ನೋಡು.
ಹಾಂ ಹಾಂ. ನೀವು ಯಾವೂರವರು?
ನಾವು ಶಾಪುರ ಜಿಲ್ಲಾದಾರ.
ಶಾಪುರ ಜಿಲ್ಲಾ, ಅಲ್ಲಿಂದ ಬಂದ್ರಾ?
ಹಾಂ, ಅಲ್ಲಿಂದ ಬಂದ್ವಿ.
ಹಾಂ
ಟಿವಿನಾಗ ಆಗ್ತೇನೆ ಇಂಥ ಜಾತ್ರೆ ನಡೆದು.
ಹಾಂ ಹಾಂ. ಅಣ್ಣ, ನಿಮ್ಮ ಹೆಸರು ಮತ್ತು ಮೊಬೈಲ್ ನಂಬರ್ ಹೆಸರು ಹೇಳಿ,
ನಮ್ದ್ರ 99 9980902641.
ಜೋರಾಗಿ ಹೇಳಿ. ನಿಮ್ಮ ಹೆಸರು?
Veerappa Siddi.
Irappa. ಹೌದು. ಹಾಂ, ಮೂಡಲ್ಗಿಯವರು. ಯಾವ ಅಣ್ಣ ಕರುಗಳಿವು?
ಚವಳಿಗೆ.
ಸಾವಳಗಿಯವರಾ? ಎಷ್ಟು ಒಂದು ವರ್ಷದ ಕರನ ಇದು?
ಹಾಂ, ಒಂದು ವರ್ಷದ.
ಚೆನ್ನಾಗಿದ್ದಾವೆ. ವ್ಯಾಪಾರ ಏನು ಹೇಳ್ತೀರಾ?
ಅವಕ್ಕೆ 80 ಹೇಳ್ತೀರಿ.
80.
ಹ್ಞೂ.
ಇವು ಬಿತ್ತನೆಗೆ ಆಗ್ತಾವ, ಬೀಜದೂರಿ ಆಗ್ತಾವ ಅಥವಾ?
ಹಾಂ, ಎರಡು ಥರ ಆಗತ್ತವ್ರಿ. ಜವಾರಿನೂ ಬರ್ತೈತೆ ರೀ.
ಹಾಂ ಹಾಂ, ಹೆಂಗೆ ಬೇಕೋ ಮಾಡ್ಕೋಬೋದು.
ಹ್ಞೂ.
ಹಾಂ.
ಇವೆರಡು ಜೋಡಿನಾ ಒಂಟಿನಾ ಅದು?
ಜೋಡಿ.
ಎರಡು ಜೋಡಿನಾ? ಇದು ಭಾರಿ ಇದೆ ಅದು.
ಯಾವ್ದು?
ಇದು.
ಹೊಡ್ರಿ ಫೋಟೋ ರೀ.
ಹಾಂ, ಎಷ್ಟು ಹೇಳ್ತೀರಾ ಇವಕ್ಕೆ?
ಇನ್ನೂ ಹೊಲ ಐತಿಲ್ರಿ ಇವು.
ಅದೇ ಅದೇ, ಇನ್ನೂ ಹಚ್ಚಿಲ್ಲ.
ಹಾಂ ಹಾಂ ರೀ, ಆಟ್ ದೊಡ್ಡದಾವ ರೀ.
60 ಹೇಳ್ತೀರಾ? ಚಲೋ ಇದೆ. ಯಾವ ಊರು ನಿಮ್ಮದು? ಕನವಳ್ಳಿ. ಇವತ್ತು ಬರ್ತದ್ರಾ? ನೆನ್ನೆ ಬಂದ್ರೆ ಇವತ್ತು ಬಂದ್ರಾ? ಇನ್ನು ಈಗ ಬಂದ್ರಿ. ಇನ್ನೂ ಒಂದು 3-4 ದಿನ ಫುಲ್ ಇರುತ್ತಲ್ಲ ಜಾತ್ರೆ. ಅಣ್ಣಾರ, ನಿಮ್ಮ ಕಾಲದಾಗ ಹೆಂಗಿತ್ತು ಜಾತ್ರೆ? ಜೋರಿತ್ತು ಅವಾಗ ಇನ್ನು?
ಹಿಂದೆ ಜೋರ್ ಐತ್ರಲ್ಲ.
ಹಾಂ, ಈಗ ಸ್ವಲ್ಪ ಕಡಿಮೆ ಆಯಿತು.
ಹಾಂ ರೀ. ಈಗ ಏನು ರೀ ನೀರು.
ಮಳಿ ಇಲ್ಲ ಏನಿಲ್ಲ, ಕಡಿಮೆ ಆಗೋದಲ್ಲ.
ಹಾಂ
ಪೋಸ್ಟ್ ಹಾಕ್ತಾರ.
ಹಾಂ, ಬಂದು ಬಂದು ಹೇಳ್ರಿ ಅವ್ರದ್ದು.
ನೋಡ್ಕೊ, ನಿಮ್ ಪಸಂದ್ ಇದ್ರೆ ಹೋಯ್, ಪಸಂದ್ ಇಲ್ಲ ಅದ್ರ ನೋಡ್ಕೊ.
ವ್ಯಾಪಾರ ಆಯ್ತಣ್ಣ? ವ್ಯಾಪಾರ ಆಯ್ತಾ? ನೋಡಿ, ನಡೀತಾ ಐತೆ. ಹಾಂ, ಯಾವ ಊರಣ್ಣ ನೀವು?
ನೋಡಿ ಬಾರ ಗಂಟೆ ಆಗಿದ್ದ.
ಬಾರಪ್ಪ ಬಾರೋ, ಬ್ಯಾಡ ಹೇಳ್ಬಾ ತೋಲಿ. ಏನ್ ತೋರ್ಸ ಅವ್ರಿಗೆ ಪಾಪ.
ನೋಡ್ಕೊರಿ, ನಿಮ್ ಪಸಂದ್ ಇದ್ರೆ ಒಯ್ರಿ, ಪಸಂದ್ ಇಲ್ಲ.
ಏ ಇಲ್ಲ, ಏ ಬಾಬಾ, ನಿನಗೆ ಅಂತ ನಾವು.
ಹಾ, How how
O ನಿನ್ನ ಕಡೆ.
ಪಾಸ್ ತಗೋರ್ ಪಾಪ, ಏನೋ ಒತ್ತಾಯ ಮಾಡತ್ತಿಲ್ಲ.
ಜೋಡಿ ಕಲೆಲ್ಲ 1.80 ಅಡಿತಿರ್ತಾನ, 3 ತನ ಹೊಲ.